ಯೋಚನೆ ಮಾಡಿ, ಇನ್ನೊಂದು 10 ವರ್ಷಕ್ಕೆ ಎಷ್ಟು ಜನಸಂಖ್ಯೆ ಆಗ್ಬೋದು ಅಂತ ತಳ್ಳಾಡ್ತಾ ಇದ್ರು. ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಸೈಲೆಂಟಾಗಿ ನಿಂತುಬಿಟ್ರು ನೋಡಿ.
ಒಂದು ಆ್ಯಡ್ ಶೂಟಿಗೆ ಹೋಗ್ತಾ ಇದ್ದೀನಿ. ಸ್ಟ್ರೈಟ್ ಫಾರ್ವರ್ಡ್ ಇರೋ ಮ್ಯಾಟ್ರ್ ಹೇಳ್ತಾ ಇದ್ದೀನಿ.
ಈ 3 ವರ್ಷದಿಂದ ತಗೊಂತಾನೇ ಇದ್ದೀರಾ ಮೈಕ್ನ.
Hi, hello, welcome or welcome back to our YouTube channel.
Let's go.
ಜಾಸ್ತಿ ತುಳಿಬೇಡಿ, ಒಂದು ದಿವಸ ಎದ್ದು ನಿಲ್ತೇವೆ.
So guys, ಇವತ್ತು ನಾನು ಒಂದು ಆ್ಯಡ್ ಶೂಟಿಗೆ ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿ. ಅಲ್ಲಿ ನಮ್ಮ ಸರ್ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ನನಗೆ ಬೇರೆಯವ್ರ ಹತ್ರ ಲ್ಯಾಕ್ ಮಾಡೋಕೆ ಇಷ್ಟ ಬರಲ್ಲ. ಅಲ್ಲಿಗೆ ಹೋದಾಗ ಏನು ತೋರಿಸ್ತೀನಿ, ಇಲ್ಲಿಗೆ ಹೋದಾಗ ಏನು ತೋರಿಸ್ತೀನಿ, ಲ್ಯಾಕ್ ಮಾಡೋಕೆ ಹೋಗಲ್ಲ. ಸ್ಟ್ರೈಟ್ ಫಾರ್ವರ್ಡ್ ಇರೋ ಮ್ಯಾಟ್ರ್ ಹೇಳ್ತಾ ಇದ್ದೀನಿ. ಅಲ್ಲೊಂದು ಆ್ಯಡ್ ಶೂಟ್ ನಡೀತೈತೆ, ಅಲ್ಲಿಗೆ ಹೋಗೋಣ. Let's go. ನಿಮಿಷ ಇದೆ, ಬನ್ನಿ. ಮೆಟ್ರೋ ಬಂದ ತಕ್ಷಣ ಹೋಗೋಣ. ಇಲ್ಲಿ ನೋಡಿ, ನಾನಿರೋದು ಇವಾಗ ಇಲ್ಲಿ. ಓಕೆ, ನಾನು ಹೋಗ್ಬೇಕಾಗಿರೋ ಜಾಗನೇ ಕಾಣಿಸ್ತಾ ಇಲ್ಲ. ನಾನು ಹೋಗ್ಬೇಕಾಗಿರೋದು ಸಿಲ್ಕ್ ಇನ್ಸ್ಟಿಟ್ಯೂಟಿಗೆ ಹೋಗ್ಬೇಕು. ಸೊ ಇಲ್ಲಿ ಜಾಗನೇ ಕಾಣಿಸ್ತಾ ಇಲ್ಲ. ನೋಡೋಣ ಬನ್ನಿ, ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ, ಕೇಳ್ಕೊಂತ ಹೋಗೋಣ. ಫೈನಲಿ ಇವಾಗ ಮೆಜೆಸ್ಟಿಕ್ ಬಂದಿದ್ದೀನಿ. ಮೆಜೆಸ್ಟಿಕ್ಕಿಂದ ರೈಲ್ವೆ ಚೇಂಜ್ ಮಾಡ್ಬೇಕಂತೆ, ಅದು ಎಲ್ಲಿ ಅಂತ ಗೊತ್ತಿಲ್ಲ. ಇವಾಗ ಹೋಗಿ ನೋಡೋಣ, ಅಲ್ಲಿ ಕೇಳೋಣ ಎಲ್ಲಿ ಯಾವ ಕಡೆ ಹೋಗ್ಬೇಕು ಅಂತ ಕೇಳಿ ಅಲ್ಲಿಂದ ಹೋಗೋಣ. Let's go. ಇಲ್ಲಿ ಹೋಗ್ಬೇಕೀಗ, ಬರ್ತದೆ ಟ್ರೈನು, ಹೋಗೋಣ ಬನ್ನಿ, ವೆಯ್ಟ್ ಮಾಡ್ಕೊಂಡು ಹೋಗೋಣ.
ಇಷ್ಟೋ ತನಕ ಜೋರು ಜೋರಾಗಿ ಮಾತಾಡ್ಕೊಂಡು ಬಂದಿರೋ ಪ್ಯಾಸೆಂಜರ್ಗಳನ್ನೆಲ್ಲ ಆ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ತಳ್ಳಾಡ್ತಾ ಇದ್ರು. ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಸೈಲೆಂಟಾಗಿ ನಿಂತುಬಿಟ್ರು ನೋಡಿ. ಏನು ಗುರು, ರಶ್ ಇದ್ದಾಗಲೂ ಒಂದೇ ಥರ, ರಶ್ ಇಲ್ದಾಗಲೂ ಒಂದೇ ಥರ. ಒಂದು ಟೈಮಲ್ಲಿ ಹಳ್ಳಿಗಳಲ್ಲಿ ಬಸ್ಸಿಗೋಸ್ಕರ ಈ ಥರ ಕಾಯ್ತಿದ್ರು. ಇವಾಗ ನೋಡಿ ಮೆಟ್ರೋದಲ್ಲಿ ಈ ಥರ ಕಾಯ್ತಾ ಇದ್ದಾರೆ. ಮೆಟ್ರೋ ಸ್ಟ್ಯಾಂಡು ಎಷ್ಟು ದೂರ ಇದೆಯೋ ಅಷ್ಟು ದೂರ ಕೂಡ ಕ್ಯೂ ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ. 2 ನಿಮಿಷಕ್ಕೊಂದು ಮೆಟ್ರೋ ಟ್ರೈನ್ ಇದೆ, ಆದರೂ ಕೂಡ ಇಷ್ಟು ರಶ್ಶು, ಇಷ್ಟು ಜನಸಂಖ್ಯೆ ಅಂದರೆ ಯೋಚನೆ ಮಾಡಿ ಇನ್ನೊಂದು 10 ವರ್ಷಕ್ಕೆ ಎಷ್ಟು ಜನಸಂಖ್ಯೆ ಆಗ್ಬೋದು. 9 ಗಂಟೆಗೆ ಹೋಗ್ಬೇಕಾಗಿರೋ ಶೂಟಿಗೆ 11:30ಗೆ ಹೋಗ್ತಾ ಇದ್ವಿ. ಅದಕ್ಕೆ ನಮ್ಮ ಡೈರೆಕ್ಟ್ರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಯಾಕೆ ಲೇಟ್ ಆಯಿತು ಬರೋದಕ್ಕೆ ಅಂತ. ನಿನ್ನೆ ಒಂದು ಶೂಟಿಗೆ ಹೋಗಿದ್ವಿ, ನೈಟ್ ಬರೋದು ಲೇಟ್ ಆಯಿತು, ಅದಕ್ಕೋಸ್ಕರ ಬೆಳಿಗ್ಗೆ ಎಚ್ಚರ ಆಗಲಿಲ್ಲ, ಅಲ್ಲಿಂದ ಬೇಗ ಬರೋದಕ್ಕೆ ಆಗಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು vlog ಮಾಡ್ತಿರೋದು ಅವ್ರು ನೋಡಿದ್ದಿಲ್ಲ. ಅವ್ರು ನೋಡಿದ ತಕ್ಷಣ
ಬೇಕು, ಇದೇ ಒಳ್ಳೆ ಕಂಟೆಂಟ್ ನಮಗೆ.
ಮುಂದೆ ಗಾಡಿ ಓಡಿಸಿದ್ರಲ್ಲ ಅವ್ರು ಹೇಳ್ತಾ ಇದಾರೆ 10 ಗಂಟೆ ಆಗುತ್ತೆ ಅಂದರೆ 10 ಗಂಟೆ ಅಂತ ಹೇಳ್ಬೇಕು, 9 ಗಂಟೆ ಆಗುತ್ತೆ ಅಂದರೆ 9 ಗಂಟೆಗೆ ಹೇಳ್ಬೇಕು. ಇವರು 9 ಗಂಟೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು 11 ಗಂಟೆಗೆ ಬಂದರೆ 9 ಗಂಟೆಯಿಂದ 11 ಗಂಟೆ ತನಕ ನಾವು ವೆಯ್ಟ್ ಮಾಡಬೇಕಾಗುತ್ತಲ್ವಾ ಅಂತ.
ನಿಂತ್ಕೊಂಡೆ.
ಎಷ್ಟೊಂದು ವೆಡ್ಡಿಂಗ್ ಫೋಟೋ ಜೊತೆ ಮಾಡಿದ್ದೀರಿ.
ನನಗಿದ್ರ ಒಂಥರ ಸಂತೋಷ.
ತೋರ್ಸ್ಬಿಡಪ್ಪ, ಎಲ್ಲೋ ಒಂದು 20,000 ಕೆಲಸ.
ಏ ಅದಕ್ಕೆ ನಾವು ಕೆಲಸ ಮಾಡ್ತಾ 72 ಲಕ್ಷ ಟವರ 1 ಟವರ್.
Nice location.
ಇಂಥ ಡಬ್ಬ ಫೋನ್ಗಳಲ್ಲಿ vlog ಮಾಡ್ಕೊಂಡು ಯೂಟ್ಯೂಬ್ ವೀಡಿಯೋಸ್ನ ಮಾಡ್ತೀವಿ ಅಂತ ಒಳ್ಳೆ ಫೋನ್ ಇಟ್ಕೊಂಡಿದ್ದೀರಾ, ಫೋನ್
ನೀನು ರೆಡಿ ಅಣ್ಣ. ಇವಾಗ ಅದೇನು ಗೊತ್ತಾ, ಇರೋದೇ ಒಂದು 2 GB ಇದೆ.
Don't touch my hand,
ನಿಲ್ಸು ನಿಲ್ಸು ನಿಲ್ಸು.
don't touch my hand.
Okay.
Vlog ಮಾಡ್ಬೇಕಾರೆ
ಬಸವ
ನಿಂದು ತಾಯಿ.
ಯಾರಿವನು? Main
love black ಮಾಡ್ಬಿಡ.
ಒಂದೆರಡು ಟಿಫನ್ ಮಾಡಕ್ಕೆ ಬಂದಿದ್ದೀನಿ, ಟಿಫನ್ ಮಾಡ್ಕೊಳ್ಳೋಣ. ಕೆಳಗಡೆ ಶೂಟ್ ನಡೀತಾ ಐತೆ, ಟಿಫನ್ ಮಾಡ್ಕೊಂಡು ಶೂಟ್ಗೆ ಹೋಗೋಣ ಬನ್ನಿ.
ಹಾ ಬನ್ನಿ.
ಸೊ ಇವರು ಕೆಳಗಿರೋರು ಬಾ ಅಂತ ಕರೀತಾರೆ, ಸಾರಿ ಇವರು ಬಾ ಅಂತ ಕರೀತಾರೆ, ಅವರು ಬರಬೇಕು. ನಾನು ರೆಕಾರ್ಡ್ ಸ್ಟಾರ್ಟ್ ಮಾಡಿದ್ರೆ ಸಾಕು, ನಮ್ಮ ಡೈರೆಕ್ಟ್ರ್ ಓಡೋಗ್ತಾರೆ. ಬನ್ನಿ, ನಮ್ಮ ಪೋರ್ಷನ್ ಏನೈತೆ, ನಾವೇನು ಮಾಡಬೇಕು ಹೋಗಿ ನೋಡಿ ಮಾಡೋಣ. Let's go. ಈ 3 ವರ್ಷದಿಂದ ತಗೊಂತಾನೇ ಇದ್ದೀರಾ ಮೈಕ್ನ.
ನೀವೆಲ್ಲ.
ಆ ಥರ ಬೀಳ್ಬೇಡ, ಇಡು, ಆಮೇಲೆ ಹಾಕೋಬೇಡ.
ಏನು ಶೂಟ್ ಮಾಡ್ತಾ ಇದೀರಾ?
ಸೊ ಫೈನಲಿ ಶೂಟ್ ಅಂತೂ ಮುಗೀತು. ಸೊ ಸ್ವಲ್ಪ ರಿಸ್ಟ್ರಿಕ್ಷನ್ ಇತ್ತು ವೀಡಿಯೋ ಮಾಡಬಾರ್ದು ಅಂತ ಹೇಳಿ, ಯಾಕೆಂದರೆ ಆ್ಯಡ್ ಶೂಟ್ ಆಗಿರೋದ್ರಿಂದ ಈ ವಿಡಿಯೋದಲ್ಲಿ ನಾನು ವ್ಲಾಗಲ್ಲಿ ಎಲ್ಲ ತೋರಿಸ್ಬಿಡ್ತೀನಿ ಅಂತೇಳಿ. ಸೊ ಫೈನಲಿ ಶೂಟ್ ಮುಗಿದೆ, ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀನಿ. ಇಲ್ಲಿಂದ ಮನೆಗೆ ಹೋಗ್ಬೇಕು, ಹೋಗ್ತೀನಿ ಬರೋಣ.